ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ನೀವಿನ್ನು ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ ರಾಜ್ಯಾದ್ಯಂತ ಭಾರತೀಯ ಜನತಾ ಪಾರ್ಟಿ ಏನು ರಾಜ್ಯ ಸರ್ಕಾರದ ನಿರ್ಧಾರದ ವಿರುದ್ಧ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ತೆರಿಗೆಯನ್ನು ಜಾಸ್ತಿ ಮಾಡಿದ್ದಾರೆ ಆ ನಿರ್ಧಾರವನ್ನು ಹಿಂಗೆ ತೆಗೆದುಕೊಳ್ಬೇಕು ಅಂತೇಳಿ ರಾಜ್ಯ ನಾವು ಹೋರಾಟವನ್ನು ಮಾಡಿದ್ದೇವೆ ಬರುವ ಗುರುವಾರದಂದು ಇಡೀ ರಾಜ್ಯದಲ್ಲಿ ಇವತ್ತು ರಸ್ತಾರೋಕು ಚಳವಳಿಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ ಹೇಳಿದ್ರೆ ಬಂಡ ಸರ್ಕಾರ ನಿನ್ನೆ ನಾವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾ ಇದ್ದೇವೆ ಒಂದು ಕಡೆ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರವನ್ನು ದೂರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ವಿನಃ ಅವರ ಹುಡುಕನ್ನು ಮುಚ್ಚಾಕೊಳ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ನಾನು ತಮ್ಮ ಮೂಲಕ ರಾಜ್ಯದ ಮುಖ್ಯಮಂತ್ರಿ ಕೇಳೋದಕ್ಕೆ ಇಚ್ಛಪಡ್ತೇನೆ ನಿಮ್ಮ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಕಳೆದ ಒಂದು ವರ್ಷದಲ್ಲಿ ಹಾಲಿನ ದರ ಜಾಸ್ತಿ ಮಾಡಿದ್ರಿ ವಿದ್ಯುತ್ ದರ ಜಾಸ್ತಿ ಮಾಡಿದ್ರಿ ಅಬಕಾರಿ ಸುಲ್ಕ ತೆರಿಗೆ ಜಾಸ್ತಿ ಮಾಡಿದಿರಿ ಯಾವ್ದನ್ನು ಬಿಟ್ಟಿದ್ದೀರಿ ನೀವು ಇವತ್ತು ಸ್ಟ್ಯಾಂಪ್ ಡ್ಯೂಟಿ ಮುದ್ರಾಂಕ ಶುಲ್ಕ ಜಾಸ್ತಿ ಮಾಡಿದಿರಿ ಯಾವುದನ್ನು ಕೂಡ ಬಿಟ್ಟಿಲ್ಲ ನೀವು ಹಾಗಾದ್ರೆ ಇಷ್ಟೆಲ್ಲ ಜಾಸ್ತಿ ಮಾಡಿ ತೆರಿಗೆಗಳನ್ನು ಜಾಸ್ತಿ ಮಾಡಿ ರಾಜ್ಯ ಸರ್ಕಾರದ ಆದಾಯವನ್ನು ವೃದ್ಧಿ ಮಾಡಿಕೊಂಡು ಹೋಗ್ತಾ ಇದೆ ಹಾಗಾದ್ರೆ ಹಣ ಎಲ್ಲ ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತಾರೆ ಮನೆ ಮುಖ್ಯಮಂತ್ರಿಗಳು ನಾನು ತಮ್ಮ ಮೂಲಕ ಕೇಳೋದಕ್ಕೆ ಇಚ್ಛ ಪಡ್ತೇನೆ ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಪರಿಶಿಷ್ಟ ಪಂಗಡಗಳ ಜನರ ಅಭಿವೃದ್ಧಿಗೋಸ್ಕರ ಮೀಸಲಿಟ್ಟಿರ್ತಕ್ಕಂಥ ಹಣ ಇವತ್ತು ನೂರಾರು ಕೋಟಿ ಆಂಧ್ರ ರಾಜ್ಯಕ್ಕೆ ಕಳಿಸ್ಕೊಟ್ಟು ಲೋಕಸಭಾ ಚುನಾವಣೆಯಲ್ಲಿ ಯಾವುದೋ ಬೇನಾಮಿ ಅಕೌಂಟನ್ನು ಓಪನ್ ಮಾಡಿ ಅಲ್ಲಿ ವಿಡ್ರಾ ಮಾಡಿದ್ದಾರಲ್ಲ ತಾವೇ ಹಣಕಾಸಿನ ಸಚಿವರು ಇದ್ದೀರಿ ಇವತ್ತು ತಾವು ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತಕ್ಕಂಥ ನೈತಿಕತೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಉಳಿದಿದೆ ಅಂತಕ್ಕಂಥ ಪ್ರಶ್ನೆ ಅವ್ರಿಗೆ ಅವ್ರು ಮಾಡ್ಕೋಬೇಕಾಗಿದೆ ಕೇಂದ್ರ ಸರ್ಕಾರವನ್ನು ದೂರ್ತಕ್ಕಂಥದ್ದು ನಾವು ಹೋರಾಟ ಮಾಡಿದ್ರೆ ಭ್ರಷ್ಟಾಚಾರ ಬಗ್ಗೆ ನಮ್ಮ ಬಗ್ಗೆ ಆರೋಪ ಮಾಡ್ತಕ್ಕಂಥದ್ದು ನೀವೇನು ಕಡಿತಾ ಇದೀರ ರಾಜ್ಯದಲ್ಲಿ ಆಗಾದರೆ ಇದನ್ನು ರಾಜ್ಯದ ಜನ ಕೇಳ್ತಾ ಇದ್ದಾರೆ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಆಗ್ರಹವನ್ನು ಮಾಡ್ತೇನೆ ಪೆಟ್ರೋಲ್ ಮತ್ತು ಡೀಸೆಲಿನ ಏನೋ ತೆರಿಗೆ ಹೆಚ್ಚು ಮಾಡಿದ್ದೀರಿ ಇವತ್ತು ರೈತರಿಗೆ ಇವತ್ತು ಅನ್ಯಾಯ ಆಗ್ತದೆ ಮಾನ್ಯ ಮುಖ್ಯಮಂತ್ರಿಗಳು ಗಮನಿಸಬೇಕು ಬರಗಾಲದಿಂದ ಈಗಿನ ಹೊರಗೆ ಬರ್ತಾ ಇದ್ದಾರೆ ಏನೋ ಮಳೆ ಕಾಣ್ತಾ ಇದ್ದಾವೆ ಇಂಥ ಸಂದರ್ಭದಲ್ಲಿ ತೆರಿಗೆ ಜಾಸ್ತಿ ಮಾಡಿದ್ರು ಮುಖ್ಯನ ಇವತ್ತು ರೈತರು ಟ್ರ್ಯಾಕ್ಟ್ರು ಉಪಯೋಗಿಸ್ತಾರೆ ಟಿಲ್ಲರ್ ಉಪ್ಯೋಗಿಸ್ತಾರೆ ಹೊರೆಯಾಗ ರೈತರ ಮೇಲೆ ಬೀಳೋದಿಲ್ವ ಹಾಗಾದರೆ ನೀವು ಹಣ ತೆರಿಗೆ ಜಾಸ್ತಿ ಮಾಡಿರ್ತಕ್ಕಂಥ ಜನಸಾಮಾನ್ಯರಿಗೆ ಆಗೋದಿಲ್ವ ಹಾಗಾದರೆ ಒಬ್ರು ಸಚಿವರು ಹೇಳ್ತಾರೆ ಇವತ್ತು ತೆರಿಗೆ ಜಾಸ್ತಿ ಮಾಡಿರ್ತಕ್ಕಂಥದ್ದು ಜನಸಾಮಾನ್ಯರಿಗೆ ತೊಂದರೆ ಆಗೋದಿಲ್ಲ ಬಸ್ಸಿನ ಇವತ್ತು ಅದನ್ನು ಕೂಡ ಈಗ ಜಾಸ್ತಿ ಮಾಡ್ತಾರೆ ಏನು ಮಾಡೋಕೊಟ್ಟಿದ್ದಾರೆ ರಾಜ್ಯ ಸರ್ಕಾರ ಹಾಗಾದರೆ ಒಂದು ಕಡೆ ಅಭಿವೃದ್ಧಿ ಇಲ್ಲ ಕಳೆದ ಒಂದು ವರ್ಷದಲ್ಲಿ ಏನೂ ಅಭಿವೃದ್ಧಿ ಆಗಿಲ್ಲ ರಾಜ್ಯದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಅಭಿವೃದ್ಧಿಗೆ ಹಣ ಕೊಟ್ಟಿಲ್ಲ ಮತ್ತೊಂದು ಕಡೆ ಹೇಳ್ತಾರೆ ಅಭಿವೃದ್ಧಿ ಮಾಡೋದಕ್ಕೆ ಹಣ ಇಲ್ಲ ಕೇಂದ್ರ ಸರ್ಕಾರದಿಂದ ಬಂದಿಲ್ಲ ಅಂತೇಳಿ ನಿಮ್ಮ ಆದಾಯವನ್ನು ಏನು ಮಾಡ್ತಾ ಇದ್ದೀರ ಹಾಗಾದರೆ ನಮ್ಮ ಬಿ ಜೆ ಪಿ ಸರ್ಕಾರ ಅಧಿಕಾರದಿಂದ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಕೆಳಗಿಳಿತಕ್ಕಂಥ ಸಂದರ್ಭದಲ್ಲಿ ರೆವಿನ್ಯೂ ಸರ್ಪ್ಲಸ್ ಇತ್ತು ನಮ್ಮ ರಾಜ್ಯ ಸ ರಾಜ್ಯದಲ್ಲಿ ಇವತ್ತು ಆದರೆ ರೆವಿನ್ಯೂ ಸರ್ಪ್ಲಸ್ ಇದ್ದಂಥ ಕರ್ನಾಟಕ ರಾಜ್ಯದಲ್ಲಿ ಕಳೆದ ಒಂದು ವರ್ಷದಲ್ಲಿ ಯಾವ ರೀತಿ ಇವತ್ತು ಆರ್ಥಿಕ ಸಂಕಷ್ಟದಲ್ಲಿ ಸಿಲುಕಿಕೊಂಡಿದೆ ಒಬ್ಬ ಅನುಭವಿ ಮುಖ್ಯಮಂತ್ರಿಗಳು ಇದ್ದೀರಿ ಅತಿ ಹೆಚ್ಚು ಬಜೆಟ್ ಅನ್ನ ಮಂಡನೆ ಮಾಡಿರ್ತಕ್ಕಂಥ ಒಬ್ಬ ಅನುಭವಿ ಮುಖ್ಯಮಂತ್ರಿಗಳು ಇದ್ದಂತ ಸಂದರ್ಭದಲ್ಲಿ ಇವತ್ತು ರಾಜ್ಯದ ಹಣಕಾಸಿನ ಪರಿಸ್ಥಿತಿ ಇವತ್ತು ಅಧೋಗತಿಗೆ ತಂದಿರತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ನಾವು ಬಿಜೆಪಿಯವರ ಪ್ರಶ್ನೆ ಮಾಡಿದರೆ ತಪ್ಪು ಅನ್ನೋ ರೀತಿಯಲ್ಲಿ ಬಿಂಬಿಸ್ತಕ್ಕಂಥದ್ದು ಇದು ಸರಿಯಲ್ಲ ಹಾಗಾಗಿ ರಾಜಕಾರಣ ಮಾಡೋದನ್ನ ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಎಚ್ಚೆತ್ಕೊಂಡು ರೈತರಿಗೆ ಬರೆ ಆಗ್ತಕ್ಕಂಥದ್ದು ಜನಸಾಮಾನ್ಯರ ಮೇಲೆ ಹೊರೆ ಆಗ್ತಕ್ಕಂಥ ತಮ್ಮ ತೀರ್ಮಾನ ಏನ್ ಮಾಡಿದ್ದೀರಿ ನಿರ್ಧಾರ ಏನ್ ಮಾಡಿದ್ದೀರಿ ಇದರಿಂದ ಹಿಂದೆ ಸರಿಬೇಕು ಇವತ್ತು ಭಾರತೀಯ ಜನತಾ ಪಾರ್ಟಿ ಇರ್ಬೋದು ಜೆಡಿಎಸ್ ಪಕ್ಷ ಇರ್ಬೋದು ಮುಂದಿನ ನಾನು ನಿನ್ನೆ ಮಾನ್ಯ ಕುಮಾರಸ್ವಾಮಿ ಅವರ ಜೊತೆ ಮಾತನಾಡಿದ್ದೇನೆ ಬರುವ ಗುರುವಾರ ನಾವೆಲ್ಲರೂ ಸೇರಿ ಎಲ್ಲ ಸಂಘ ಸಂಸ್ಥೆಗಳು ಎಲ್ಲರನ್ನು ಕೂಡ ನಾವು ಮಾತನಾಡ್ತಾ ಇದ್ದೇವೆ ಯಾಕಂದ್ರೆ ಜನಸಾಮಾನ್ಯರ ಮೇಲೆ ಏನು ಹೊರೆನಾ ಹಾಕಿದ್ದಾರೆ ಖಂಡಿತ ಇದು ಅಕ್ಷಮ್ಯ ಅಪರಾಧ ಈ ನಿರ್ಧಾರದಿಂದ ರಾಜ್ಯ ಸರ್ಕಾರ ತಮ್ಮ ನಿರ್ಧಾರನ ಹಿಂಸರಿಬೇಕು ಅನ್ನೋ ಆಗ್ರಹ ನಾನು ಮಾಡ್ತಾ ಇದ್ದೇನೆ ಕೊಟ್ಟಂತೆ ತಮ್ಮ ಗ್ಯಾರಂಟಿಯನ್ನ ಅನುಷ್ಠಾನ ಮಾಡ್ತಕ್ಕಂತ ಸಂದರ್ಭದಲ್ಲಿ ಮೊದಲನೇದು ಸಿ ಪಿ ಟಿ ಎಸ್ ಹಣವನ್ನ ನೀವು ವರ್ಗಾವಣೆ ಮಾಡ್ಕೊಂಡ್ರಿ ಜೊತೆ ಜೊತೆಲಿ ಇವತ್ತು ಭ್ರಷ್ಟಾಚಾರ ಇವತ್ತು ವಾಲ್ಮೀಕಿ ಮತ್ತೆ ಏನ್ ಹೇಳಿದ್ದೆ ಭ್ರಷ್ಟಾಚಾರ ಎಲ್ಲಿಂದ ಬಂದು ದುಡ್ಡಾದ್ರೆ ಇದಕ್ಕೂ ಕೇಂದ್ರ ಸರ್ಕಾರ ದುಡ್ಡು ಪೋಲ್ ಮಾಡಿದರ ಹಾಗಾದ್ರೆ ಒಂದು ಕಡೆ ಭ್ರಷ್ಟಾಚಾರ ಮಿತಿ ಮೀರಿ ಹೋಗ್ತಾ ಇದೆ ಸರ್ಕಾರದಲ್ಲಿ ಮತ್ತೊಂದು ಕಡೆ ಒಬ್ಬ ಅನುಭವಿ ಮುಖ್ಯಮಂತ್ರಿಗಳು ಇದ್ರು ಸಹ ಇವತ್ತು ಹಣಕಾಸಿನ ಇವತ್ತು ಸಂಗ್ರಹದಲ್ಲೂ ಕೂಡ ಇವತ್ತು ಹಿನ್ನಡೆ ಆಗ್ತಾ ಇರ್ತಕ್ಕಂಥದ್ದು ಹಾಗೆ ಎಲ್ಲೋ ಒಂದ್ ಕಡೆ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಎಡುತ್ತಾ ಇದ್ದಾರೆ ರಾಜ್ಯ ಸರ್ಕಾರ ಎಡುತ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಜವಾಬ್ದಾರಿಯುತ ಪ್ರತಿಪಕ್ಷವಾಗಿ ನಮ್ಮ ಕರ್ತವ್ಯ ನಾವು ಮಾಡ್ತಾ ಇದ್ದೇವೆ ಮಾನ್ಯ ಮುಖ್ಯಮಂತ್ರಿಗಳೇ ಹಾಗಾಗಿ ಇದನ್ನ ಎಚ್ಚೆತ್ಕೊಂಡು ಇವತ್ತು ರಾಜ್ಯ ಜನಸಾಮಾನ್ಯರ ಮೇಲೆ ಹೊರ ಹಾಕ ಕೊಳ್ತಿದಿರಿ ಇದನ್ನ ಈ ಒಂದು ಕೆಟ್ಟ ನಿರ್ಧಾರದಿಂದ ನಿರ್ಧಾರದ ಅನ್ನೋ ಆಗ್ರಹ ಮಾಡ್ತಾ ಇದ್ದೀವಿ ನಮ್ಮ ರಾಜ್ಯಕ್ಕಿಂತ ತೆರಿಗೆ ಜಾಸ್ತಿ ಇದೆ ಅನ್ನುವ ಉದಾಹರಣೆ ಇಡ್ಕೊಂಡು ಇಂತಹ ಸಂದರ್ಭಲ್ಲೂ ಕೂಡ ರೈತರ ಮೇಲೆ ಹೊರ ಹಾಕ್ತಕ್ಕಂತ ಸರಿ ಮಾನ್ಯ ಮುಖ್ಯಮಂತ್ರಿಗಳು ನಿರ್ಧಾರ ಆಗಾದ್ರೆ ಇವತ್ತು ಜನ ಸಂಕಷ್ಟದಲ್ಲಿದ್ದಾಗ ಬೇರೆ ರಾಜ್ಯದಲ್ಲಿ ನಮ್ಗಿಂತ ತೆರಿಗೆ ಜಾಸ್ತಿ ಇದೆ ಅಂತೇಳಿ ಜನಸಾಮಾನ್ಯರ ಮೇಲೆ ಹೊರೆಯಾಗತಕ್ಕಂಥದ್ದು ಎಷ್ಟು ಸರಿ ಆಗತ್ತೆ ಈ ರೀತಿ ಉಡಾಫೆ ಉತ್ತರನ ಕೊಡೋದ್ರ ಬದಲು ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗಲೂ ಸಹ ಜಾಸ್ತಿ ಆದಾಗ ಏಳು ರೂಪಾಯಿ ಕಡಿಮೆ ಮಾಡಿದ್ದಾರೆ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ದಾಗ ಆದ್ರೆ ಒಂದು ನಾವು ಪತ್ರಕರ್ತ ಗಮನಿಸಬೇಕಾಗಿರ್ತಕ್ಕಂಥದ್ದು ಇವ್ರು ಏನೇ ತೆರಿಗೆ ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಹೋಗ್ತದೆ ದುಡ್ಡು ಇದು ಅಭಿವೃದ್ಧಿ ಅಂತೂ ಮಾಡ್ತಾ ಇಲ್ಲ ಇವರ ಶಾಸಕರಾಗಿರ್ತಕ್ಕಂಥ ನಾಡಗೌಡ್ರ ಹೇಳಿದ್ದಾರೆ ಅಭಿವೃದ್ಧಿಗೆ ಹಣ ಕೊಡ್ತಾ ಇಲ್ಲ ನಾನು ಶಾಸಕ ಆಗೂ ಕೂಡ ಮುಂದುವರೆಯೋ ಸ್ಥಿತಿಲಿಲ್ಲ ರಾಜಕೀಯಿಂದ ಬೇಕಾದ್ರೆ ನಿವೃತ್ತಿ ಆಗ್ತಾನೆ ಹೇಳಿ ನಿಮ್ಮ ಶಾಸಕರು ಹೇಳಿದ್ದಾರೆ ಕಾಂಗ್ರೆಸ್ ಪಕ್ಷ ಶಾಸಕರು ಮತ್ತೊಂದು ಕಡೆ ನಿಮ್ಮ ಶಾಸಕರು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಗ್ಯಾರಂಟಿಗಳು ಲೋಕಸಭಾ ಚುನಾವಣೆ ನಮ್ಗೆ ಹಿನ್ನಡೆ ಆದ್ರೆ ಗ್ಯಾರಂಟಿನೇ ನಿಲ್ಲಿಸಬೇಕು ಅಂತೇಳಿ ಅವರ ಸಚಿವರು ಶಾಸಕರೇ ಹೇಳಿದ್ದಾರೆ ನಾನು ಹೇಳ್ತಾ ಇಲ್ಲ ಮಾತನ್ನ ಆದ್ರೆ ಮುಖ್ಯಮಂತ್ರಿಗಳು ಗಂಭೀರವಾಗಿ ತೆಗೆದ್ಕೊಳ್ತೇನೆ ಇದು ರಾಜ್ಯದ ಜನರ ಮೇಲೆ ಬರೆ ಬರೆಯಾಗ್ತಕ್ಕಂತ ಅಕ್ಷಮ್ಯ ಅಪರಾಧ ಹಾಗಾಗಿ ತಿಳಿದ ಹಿಂಸರಿಬೇಕಂತಿ ಶಾಸಕರು ಮೊದಲೆಲ್ಲ ಒಂದ್ ರೂಪಾಯಿ ಕೂಡ ನಮಗೆ ಅನುದಾನ ಸಿಗ್ತಾ ಇದೆ ಆದ್ರೆ ಈ ಒಂದು ವಿಚಾರವನ್ನ ಕರೆಕ್ಟ್ ಆಗಿ ಜನರ ಮುಂದೆ ಇಡ್ಲಿಕ್ಕೆ ಬಿಜೆಪಿ ನೋಡ್ರಿ ಎಲ್ಲೋ ಕೂಡ ಮಾಡ್ತಾ ಇದ್ದೇವೆ ನಾವು ರಾಜ್ಯ ಇದು ಪೆಟ್ರೋಲ್ ಡೀಸೆಲ್ ಬಗ್ಗೆ ಇದು ಪ್ರತಿಭಟನಾ ಮಾಡಿದ್ರೆ ಗುರುವಾರನೂ ಕೂಡ ಮಾಡ್ತಾ ಇದ್ದೇವೆ ಮುಂದಿನ ಅಧಿವೇಶನದಲ್ಲಿ ಈ ಸರ್ಕಾರದಿಂದ ಯಾವ ರೀತಿ ಅಭಿವೃದ್ಧಿ ಕುಂಠಿತ ಆಗಿದೆ ಅಭಿವೃದ್ಧಿ ಆಗ್ತಾ ಇಲ್ಲ ಯಾವ ರೀತಿ ಶಾಸಕರು ಅನ್ಯಾಯ ಆಗ್ತಾ ಇದೆ ಎಲ್ಲವನ್ನು ಕೂಡ ವಿಧಾನಸಭೆ ಅಧಿವೇಶನ ಕೂಡ ರಾಜ್ಯ ಸರ್ಕಾರ ಬಹಳ ಯಾವ ಇಂಥ ಗಂಭೀರವಾಗಿರ್ತಕ್ಕಂಥ ವಿಚಾರವನ್ನು ಕೂಡ ಬಹಳ ಹದೂರವಾಗಿ ತಪ್ಪಿಕೊಳ್ತಾ ಇದ್ದಾರೆ ನಮ್ಮ ಶಾಸಕರು ನಮ್ಮ ಕೇಂದ್ರ ಸಚಿವರು ಕೂಡ ಮೊನ್ನೆ ಭೇಟಿಯನ್ನು ಮಾಡಿದ್ದಾರೆ ಆದರೆ ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ ತಮ್ಮ ಗ್ಯಾರಂಟಿಗೆ ಹಣ ಒದಗಿಸೋಕ್ಕೆ ಸಾಧ್ಯ ಅದರಲ್ಲೇ ಮುಳುಗೋಗಿದ್ದಾರೆ ಹೊರತು ರಾಜ್ಯದ ಅಭಿವೃದ್ಧಿನೂ ಇಲ್ಲ ಈ ವಿಚಾರಗಳಲ್ಲೂ ಕೂಡ ಗಂಭೀರ ತೊಗೊಳ್ಕೊಳ್ತಾರೆ ಸಮಾಜದಲ್ಲಿ ಈ ರೀತಿ ಘಟನೆಗಳನ್ನು ಯಾರೂ ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಈ ರೀತಿ ಕೃತ್ಯ ಎಸಗಿರ್ತಕ್ಕಂಥವ್ರು ಯಾರು ಎಷ್ಟೇ ದೊಡ್ಡವರಾದರೂ ಕೂಡ ಪೊಲೀಸರು ಬಿಗಿಯಾಗಿ ತನಿಖೆ ಮಾಡಬೇಕು ಯಾವುದೇ ಒಂದು ಒತ್ತಡಕ್ಕೆ ಮಣಿಬಾರ್ದು ಇಂಥ ಒಂದು ಘಟನೆ ಮತ್ತೆ ಮರು ಕಳಿಸಬಾರದು ಹಾಗಾಗಿ ಯಾರೋ ಎಷ್ಟೇ ಪ್ರಭಾವಗಳಿದ್ರೂ ಕೂಡ ತನಿಖೆ ಬಿಗಿಯಾಗಬೇಕು ಅಂತಕ್ಕಂಥ ನನ್ನ ಒತ್ತಾಯ ಕೂಡ ನಮ್ಮ ಪಕ್ಷದ ಒತ್ತಾಯ ಒತ್ತಾಯನೂ ಕೂಡ ಇರ್ತಕ್ಕಂಥದ್ದು ಇವತ್ತು ನಾನು ಕೂಡ ಅವ್ರ ಮನೆಗೆ ಭೇಟಿಯನ್ನು ಕೊಟ್ಟು ಅವ್ರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಕ್ಕಂಥ ಪ್ರಯತ್ನ ಮಾಡ್ತೀನಿ